Welcome to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೀನಾದೇನಾ ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಸಂಚಿಕೆ ಮೊದಲಿಗೆ ವೇದ ವಿಕ್ರಮ್ ಹತ್ರ ಹೇಳ್ತಾನೆ, ನೀನ್ಯಾಕೆ ಇವರ ಸು ಒರೆಸ್ತಿದ್ದೀಯಾ ಅಂತ ಕೇಳಬೇಕಾದ್ರೆ ವಿಶ್ವ ಹೇಳ್ತಾನೆ, ಅವನು ನಿಮ್ಮ ಹತ್ರ ಸಿಂಪತಿ ಗಿಟ್ಟಿಸಿಕೊಂಡು ಇಲ್ಲೇ ಪರ್ಮನೆಂಟಾಗಿ ಕೆಲಸ ಮಾಡಲಿಕ್ಕೋಸ್ಕರ ಈ ಥರ ಮಾಡ್ತಿದ್ದಾನೆ ಅಂತ ಹೇಳ್ತಾನೆ. ಅದಕ್ಕೆ ವೇದ ಹೇಳ್ತಾಳೆ, ನೀನು ಇಲ್ಲಿ ಕೆಲಸ ಮಾಡ್ತಿರುವುದು ಅಮ್ಮ ಎಷ್ಟು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಿದೆಯಲ್ಲ, ಮೊನ್ನೆ ಎಷ್ಟೆಲ್ಲ ನಡೆಯಿತು, ನಿನ್ನನ್ನು ಇಲ್ಲಿ ಕೆಲಸದಿಂದ ತೆಗೆದಿದ್ದೇನಲ್ಲ ಅಂತ ಹೇಳಬೇಕಾದ್ರೆ, ಹೌದು ಗೊತ್ತು, ಆದರೆ ನನಗೆ ಆ ಥರ ಬಾಯಿ ಮಾತಲ್ಲಿ ಆಗಲ್ಲ, ನನಗೆ ಲೆಟರ್ ರೈಟಿಂಗ್ ಕೊಡಬೇಕು, ಯಾಕೆಂದರೆ ನಾನು ಇಲ್ಲಿ ಕೆಲಸ ಬಿಟ್ಟದ್ದು ಯಾಕೆ ಅಂತ ಕೇಳಿ ಬೇರೆ ಎಲ್ಲೂ ನನಗೆ ಕೆಲಸ ಸಿಗಲ್ಲ, ನಾನು ಒಬ್ಬ ಒಳ್ಳೆಯ ವ್ಯಕ್ತಿ ಅಂತ ಅದರಲ್ಲಿ ನೀವು ಬರೀಬೇಕಂತ ಹೇಳಬೇಕಾದ್ರೆ ವೇದ ಆಯಿತು ಲೆಟರ್ ರೈಟಿಂಗ್ ಅಷ್ಟೇ ತಾನೇ ಕೊಡ್ತೇನಂತ ಹೇಳಿ ಲಿಖಿತಳ ಹತ್ರ ಹೇಳ್ತಾರೆ, ಒಂದು ಪೇಪರ್ ತಗೊಂಡು ಬಾ ಅಂತ ಹೇಳ್ತಾಳೆ. ಆಗ ವಿಕ್ರಮ್ ಹೇಳ್ತಾನೆ, ನನಗೆ ಪೇಪರಲ್ಲೆಲ್ಲ ಆಗಲ್ಲ, ನನಗೆ ಲೀಗಲಾಗಿ ಆಗಬೇಕು ಅಂತ ಹೇಳ್ತಾನೆ. ವಿಶ್ವ ವಿಕ್ರಮ್ ಹತ್ರ ಹೇಳ್ತಾನೆ, ನಿನಗೆ ಲೀಗಲ್ ಆಗಿ ಯಾಕೆ ಬೇಕು, ನೀನೇನು ಗೌರ್ಮೆಂಟ್ ಎಂಪ್ಲಾಯಾ ಅಂತ ಕೇಳ್ತಾನೆ. ಆಗ ವೇದ ಹೇಳ್ತಾಳೆ, ಸುಮ್ಮನಿರಿ ವಿಶ್ವನವರೇ, ಇದು ನಮ್ಮ ಅಂಗಡಿ ವಿಷಯ, ನೀವು ಇದಕ್ಕೆ ಮಾತಾಡಬೇಡಿ ಅಂತ ಹೇಳ್ತಾಳೆ. ವಿಕ್ರಮ್ ಹತ್ರ ವೇದ ಹೇಳ್ತಾಳೆ, ಇಷ್ಟು ಬೇಗ ಈಗ ನಾನು ಎಲ್ಲಿಂದ ನಿನಗೆ ಲೀಗಲಾಗಿ ಲೆಟರ್ ರೈಟ್ ಕೊಡಬೇಕಂತ ಹೇಳಬೇಕಾದ್ರೆ ನೀನು ಅದಕ್ಕೆಲ್ಲ ವರಿ ಮಾಡಬೇಡ, ನಾನು ಅದನ್ನೆಲ್ಲ ರೆಡಿ ಈಗಲೇ ಮಾಡ್ತೇನೆ ಅಂತೇಳಿ ಒಂದು ಚಿಟಿಕಿ ಹೊಡೆಯುವಷ್ಟರಲ್ಲಿ ಮುನ್ನ ಮತ್ತು ಬಾಲ ಲಾಯರನ್ನು ಕರ್ಕೊಂಡು ವೇದಳ ಅಂಗಡಿಗೆ ಬರ್ತಾರೆ. ವೇದ ವಿಕ್ರಮ್ ಬಳಿ ಬಂದು, ಇಷ್ಟು ಸಣ್ಣ ವಿಷಯಕ್ಕೆ ಲಾಯರನ್ನು ಕರ್ಕೊಂಡು ಬಂದಿದೆಯಲ್ಲ ಅಂತ ವಿಕ್ರಮ್ ಬಳಿ ಬಂದು ಹೇಳ್ತಾಳೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ಊರಿನವರೆಲ್ಲ ನನ್ನನ್ನು ರೌಡಿ ಅಂತ ಹೇಳ್ತಾರೆ, ನನಗೆ ಬೇರೆ ಎಲ್ಲಿಯೂ ಕೆಲಸಕ್ಕೆ ಹೋಗಬೇಕಾದ್ರೆ ನಾನು ತುಂಬ ಒಳ್ಳೆಯ ವ್ಯಕ್ತಿ ಅಂತ ಲೀಗಲಾಗಿ ಲೆಟರ್ ರೈಟಿಂಗ್ ಇದ್ದರೆ ಒಳ್ಳೆಯದಲ್ಲ ಅಂತ ವೇದದ ಹತ್ರ ಹೇಳ್ತಾನೆ. ವಿಕ್ರಮ್ ಲಾಯರ್ ಹತ್ರ, ಸಾಹೇಬರೇ ಆ ಅಗ್ರಿಮೆಂಟ್ ಡಾಕ್ಯುಮೆಂಟ್ ಕಾಪಿಯನ್ನು ಇವರ ಹತ್ರ ಕೊಡಿ, ಅವರು ಸೈನ್ ಹಾಕ್ತಾರಂತ ಹೇಳ್ತಾನೆ. ಮತ್ತು ಲಾಯರ್ ಹೇಳ್ತಾರೆ, ಮೇಡಮ್ ಇದಕ್ಕೊಂದು ಸೈನ್ ಹಾಕಿ ಕೊಟ್ಟು ಬಿಡಿ ಅಂತ ಹೇಳ್ತಾರೆ. ವಿಕ್ರಮ್ ವೇದಳ ಹತ್ರ ಹೇಳ್ತಾನೆ, ಮೇಡಮ್ ಆ ಪೇಪರಿಗೆಲ್ಲ ಸೈನ್ ಹಾಕಿ ಬಿಡಿ, ಎಷ್ಟೆಲ್ಲ ಪೇಪರ್ಸ್ ಇದೆ ಅದಕ್ಕೆಲ್ಲ ಸೈನ್ ಹಾಕಿ ಬಿಡಿ ಅಂತ ಹೇಳ್ತಾನೆ. ಆಗ ವಿಶ್ವ ಹೇಳ್ತಾನೆ, ಮೇಡಮ್ ಆ ಥರ ಪಡಬೇಡಿ, ಒಂದು ಸಲ ಓದಿ ಸೈನ್ ಮಾಡಿ ಅಂತ ಹೇಳ್ತಾನೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ ವಿಕ್ರಮ್ ಹೇಳ್ತಾನೆ ಕರೆಕ್ಟ್ ಮೇಡಮ್, ಈ ಕಾಕಿ ಹೇಳಿದ ಮೇಲೆ ಒಂದು ಸಲ ಓದಿಬಿಡಿ ಅಂತ ಹೇಳ್ತಾನೆ. ಆಗ ವೇದ ಜೋರಾಗಿ ಓದಲು ಶುರು ಮಾಡ್ತಾಳೆ.
ಅಂಗಡಿಯಲ್ಲಿ ನಾನು ವೈಯಕ್ತಿಕ ಕಾರಣದಿಂದ ವಿಕ್ರಮ್ನನ್ನು ಅಂಗಡಿಯಿಂದ ತೆಗೆದಿದ್ದೇನೆ ಹೊರತು ನನಗೆ ಅವನಲ್ಲಿ ಯಾವುದೇ ರೀತಿಯ ದ್ವೇಷ ಇಲ್ಲ, ಅವನು ತುಂಬ ಒಳ್ಳೆಯ ವ್ಯಕ್ತಿ ಅಂತ ನಾನಾ ರೀತಿಯ ಗುಣಗಾನಗಳನ್ನು ಈ ಅಗ್ರಿಮೆಂಟಲ್ಲಿ ಇರುತ್ತೆ. ವಿಕ್ರಮ್ ಬಾಲ ಮತ್ತು ಮುನ್ನನ ಹತ್ರ ಹೇಳ್ತಾನೆ, ಯಾಕೆ ನೀವು ಇಷ್ಟೆಲ್ಲ ಈ ರೀತಿಯಾಗಿ ಬರೆದಿದ್ದೀರಾ ಅಂತ ಕೇಳಬೇಕಾದ್ರೆ, ನಿನ್ನ ಗುಣಗಾನವನ್ನು ಎಲ್ಲೋ ಎಷ್ಟು ಬರೆದರೂ ಸಾಕಾಗಲ್ಲ, ಇದು ಕಮ್ಮಿನೇ ಅಂತ ಹೊಗಳ್ತಾ ಇರ್ತಾರೆ. ವೇದ ಮೊದಲನೇ ಪೇಜ್ ಓದಿದ ನಂತರ ವಿಕ್ರಮ್ ಹೇಳ್ತಾನೆ, ಆಯ್ತಲ್ಲ ಓದಿದ್ದು ಮೇಡಮ್, ಸಹಿ ಯಾಕೆ ಅಂತ ಹೇಳ್ತಾನೆ. ಆಗ ವೇದ ಹೇಳ್ತಾಳೆ, ನಾನು ಓದಿದ್ದು ಒಂದೇ ಪೇಜು, ಇನ್ನೂ ಸಹ ನಾಲ್ಕೈದು ಪೇಜ್ ಇದೆ ಅಂದಾಗ ಬಾಲ ಮತ್ತು ಮುನ್ನ ವಕೀಲರ ಹತ್ರ ಅವಳಿಗೆ ಹೇಳಲು ಹೇಳ್ತಾರೆ. ವಕೀಲರು ಹೇಳ್ತಾರೆ, ಇದು ನಾಲ್ಕೈದು ಪೇಜಿನಲ್ಲಿ ನಿಮ್ಮ ಅವನ ಗುಣಗಾನವೇ ಇದೆ ಮೇಡಮ್ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ವಿಶ್ವ ಹೇಳ್ತಾನೆ, ಮೇಡಮ್ ನೀವು ಪೂರ್ತಿಯಾಗಿ ಓದದೆ ಸಹಿ ಹಾಕಲು ಹೋಗಬೇಡಿ, ನಿಮಗೆ ಓದಲು ಆಗದಿದ್ದರೆ ಆ ಅಗ್ರಿಮೆಂಟನ್ನು ನಾನು ಓದುತ್ತೇನೆ ಅಂತ ಹೇಳ್ತಾನೆ. ವೇದ ಅಗ್ರಿಮೆಂಟ್ ಓದಲು ವಿಶ್ವನಿಗೆ ಕೊಡ್ತಿರ್ಬೇಕಾದ್ರೆ ವಿಕ್ರಮ್ ಹೇಳ್ತಾನೆ, ನಿಮಗೆ ನನ್ನ ಮೇಲೆ ನಂಬಿಕೆಯೇ ಇಲ್ಲ, ಕೆಟ್ಟವರು ಒಳ್ಳೆಯವರಾದರೆ ಅವರ ಮೇಲೆ ನಂಬಿಕೆ ಇಲ್ಲ, ನೀವು ನನ್ನನ್ನು ಒಳ್ಳೆಯವರಾಗಬೇಕಂತ ಹೇಳ್ತೀರಿ, ಆದರೆ ನಂಬಿಕೆ ಇಲ್ಲ. ಮುನ್ನ ಬಾಲ, ನಾನಿನ್ನು ಹಳೆ ಕೆಲಸವನ್ನೇ ಸ್ಟಾರ್ಟ್ ಮಾಡ್ತೇನೆ, ಎಲ್ಲಿ ಯಾರ್ದು ಇವಾಗ ಕೈ ಕಾಲು ತೆಗಿಬೇಕಂತ ಹೇಳಬೇಕಾದ್ರೆ ವೇದ ಇಲ್ಲ ಇಲ್ಲ ನಾನು ಸಹಿ ಹಾಕ್ತೇನೆ ಅಂತೇಳಿ ಆ ಎಗ್ರಿಮೆಂಟ್ ಎಲ್ಲದಕ್ಕೆ ಹೋಗಿ ಸಹಿ ಹಾಕ್ತಾಳೆ. ನಂತರ ವಿಕ್ರಮ್ ಟೇಬಲ್ ಮೇಲೆ ಕಾಲ ಮೇಲೆ ಕಾಲು ಹಾಕಿ ಕೂತಿರ್ತಾನೆ. ವೇದ ವಿಕ್ರಮನ ನೋಡಿ, ಯಾಕೆ ನೀನು ಇಲ್ಲೇ ಕೂತ್ಕೊಂಡಿದ್ದೀಯಾ, ಹೋಗ್ತೇನೆ ಅಂತ ಹೇಳಿದ್ಯಾ ಅಂತ ಹೇಳಬೇಕಾದ್ರೆ ಬಾಲ ಮತ್ತು ಮುನ್ನ ಅವರು ಇನ್ನೂ ಯಾವತ್ತೂ ಎಲ್ಲಿಗೂ ಹೋಗಲ್ಲ, ಯಾಕಂದರೆ ಈ ಬಟ್ಟೆ ಅಂಗಡಿಯ ಅವರು ಸಹ ಪಾರ್ಟ್ನರ್ ಅಂತ ಹೇಳಬೇಕಾದ್ರೆ ವೇದಲಿಗೆ ತುಂಬ ಶಾಕ್ ಆಗುತ್ತೆ. ಅದು ಹೇಗೆ ಸಾಧ್ಯ ಅಂತ ಹೇಳ್ತಾಳೆ. ವೇದ ಹೇಳ್ತಾಳೆ, ನನ್ನ ಒಪ್ಪಿಗೆ ಇಲ್ಲದೆ ಅವನು ಯಾವ ಹೇಗೆ ಪಾರ್ಟ್ನರ್ ಆಗ್ತಾನೆ ಅಂತ ಹೇಳಬೇಕಾದ್ರೆ ಮುನ್ನ ಮತ್ತು ಬಾಲ ಲಾಯರ್ ಹತ್ರ ಹೇಳಕ್ಕೆ ಹೇಳ್ತಾರೆ. ಆಗ ಲಾಯರ್ ಹೇಳ್ತಾರೆ, ಹೌದು ಮೇಡಮ್, ನಿಮ್ಮ ಒಪ್ಪಿಗೆ ಪ ಪಡೆದುಕೊಂಡೇ ಅವರು ಲೀಗಲಾಗಿ ಪಾರ್ಟ್ನರ್ಶಿಪ್ಪನ್ನು ಪಡೆದುಕೊಂಡಿದ್ದಾರೆ ಅಂತ ಹೇಳಬೇಕಾದ್ರೆ ಹೇಳಿದಾಗ ಅದು ಹೇಗೆ ಅಂತ ಪುನಃ ಸಲ ನೀವು ಅಗ್ರಿಮೆಂಟನ್ನು ಓದಲು ಹೇಳ್ತಾರೆ. ಅದರಲ್ಲಿ ಎಗ್ರಿಮೆಂಟಲ್ಲಿ ಇರುತ್ತೆ ವಿಕ್ರಮ್ ಮತ್ತು ವೇದ ಅಂಗಡಿಯ ಇಬ್ಬರು ಪಾರ್ಟ್ನರ್ಶಿಪ್ ಅಂತ. ವಿಶ್ವ ವೇದಳ ಹತ್ರ ಹೇಳ್ತಾನೆ, ನೋಡಿ ಮೇಡಮ್, ನಾನು ನಿಮಗೆ ಹೇಳಿದ್ದೆ ಸಹಿ ಹಾಕಬೇಡಿ ಅಂತ, ನೀವು ನೋಡಿ ಸಹಿ ಹಾಕಿ ನಿಮಗೆ ಹೇಗೆ ಮಾಡಿದನಂತ ಹೇಳ್ತಾನೆ. ವಿಶ್ವ ಹೇಳ್ತಾನೆ ವಿಕ್ರಮ್ಗೆ, ನೋಡು ನಾನು ನಿನ್ನನ್ನು ಸುಮ್ಮನೆ ಬಿಡಲ್ಲ, ನೀವು ಪೊಲೀಸ್ ಹತ್ರನೇ ಈ ಥರ ಮೋಸ ಮಾಡ್ತಿದ್ದೀಯಾ ಅಂತ ಹೇಳಬೇಕಾದ್ರೆ ಲಾಯರ್ ಹೇಳ್ತಾರೆ, ನೀವು ಪೊಲೀಸ್ ಆಗಿರ್ಬೋದು, ಆದರೆ ನಿಮಗೆ ಏನು ಮಾಡಲಿಕ್ಕಾಗಲ್ಲ, ಯಾಕೆಂದರೆ ಇದೆಲ್ಲ ಡಾಕ್ಯುಮೆಂಟ್ ಇರುವುದು ಲೀಗಲ್ ಆಗಿ ಅಂತ ಇದೆ, ನೀವೇ ಇನ್ನೂ ಅವರನ್ನು ಹೊರಗೆ ಹಾಕಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ವಿಶ್ವ ವೇದಳ ಹತ್ರ, ದಯವಿಟ್ಟು ಕ್ಷಮಿಸಿ ಮೇಡಮ್, ನನ್ನಿಂದ ಏನು ಮಾಡಲು ಸಾಧ್ಯವಿಲ್ಲ ಅಂತೇಳಿ ಅಲ್ಲಿಂದ ಹೊರಡ್ತಾನೆ. ವೇದ ವಿಕ್ರಮ್ನ ಹತ್ರ ಬಂದರು ಕೋಪದಿಂದ, ನೀನು ನನ್ನ ಫ್ರೆಂಡ್ ಅಂತ ಅಂದ್ಕೊಂಡು ಸೈನ್ ಮಾಡಿದೆ, ಆದರೆ ನೀನು ನನ್ನ ನಿನ್ನ ಅಸಲಿ ಬುದ್ಧಿ ತೋರಿಸಿ ಬೆನ್ನಿಗೆ ಚೂರಿ ಹಾಕಿ ಬಿಟ್ಟೆಯಲ್ಲ ಅಂತ ಹೇಳ್ತಾಳೆ. ವಿಕ್ರಮ್ ಹೇಳ್ತಾನೆ, ನಾವು ಶತ್ರುವಿಗೂ ಬೆನ್ನಿಂದೆ ಚೂರಿ ಹಾಕಲ್ಲ, ಅದು ಬಿಟ್ಟು ನಿಮಗೆ ಹಾಕ್ತೇವಾ? ನೀವು ಏನು ಚಿಂತೆ ಮಾಡಬೇಡಿ, ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ನಾನು ಕೊಡುವುದಿಲ್ಲ. ನನಗೆ ನಿಮ್ಮ ಜೊತೆ ಕೆಲಸ ಮಾಡಬೇಕು ಅಷ್ಟೇ, ನಿಮಗೆ ಒಳ್ಳೆಯದಾಗಬೇಕು ಮಾತ್ರ ನನ್ನ ಉದ್ದೇಶ. ನಿಮಗೆ ಸಮಯ ಬಂದಾಗ ನಾನೇ ಹೇಳ್ತೇನೆ, ಗೊತ್ತಾಗ್ತದೆ ಸಹ. ಬಾ ಬಾಲ ಮತ್ತು ಮುನ್ನ ಅಂತ ಹೇಳಿ ಅವರನ್ನು ಕರ್ಕೊಂಡು ಅಲ್ಲಿಂದ ಹೊರಡ್ತಾನೆ. ಇತ್ತ ವಿಕ್ರಮ್ ಮನೆಯಲ್ಲಿ ಬಾಲ ಮತ್ತು ಮುನ್ನ ವಿಕ್ರಮ್ ಜೊತೆ ತುಂಬ ಸಂತೋಷದಿಂದ ಕುಪ್ಪಳಿಸುತ್ತಾ ಡ್ಯಾನ್ಸ್ ಮಾಡ್ತಿರ್ತಾರೆ. ಡ್ಯಾನ್ಸ್ ಮಾಡಿದ ನಂತರ ಬಾಲ ಮುನ್ನ ಹೇಳ್ತಾನೆ, ಇನ್ನು ಮುಂದೆ ಆ ಪೊಲೀಸ್ ನಾಯಿ ಬರ್ಬೋದಾ ಅಂತ, ಇವತ್ತು ಅವನಿಗೆ ಟ್ರೇಸರ್ ಕೊಟ್ಟು ಬಿಟ್ಟೆ ಅಂತ ಹೇಳಬೇಕಾದ್ರೆ ವಿಕ್ರಮ್, ಅವನು ಬಂದೇ ಬರ್ತಾನೆ, ಇನ್ನು ಬಂದ ನಂತರ ಅವನಿಗೆ ಅವನ ಮೂವಿ ತೋರಿಸ್ತೇನೆ. ವೇದ ತುಂಬ ಅವಳಿಗೆ ಯಾವತ್ತೂ ಕಷ್ಟ ಬರ್ಬೋದು, ಇನ್ನು ಅವಳ ಜೀವನ ಚೆನ್ನಾಗಿರಬೇಕು ಅಂತ ನಾನು ಬಯಸ್ತೇನೆ ಅಂತ ಹೇಳ್ತಾನೆ. ವೇದ ಮನೆಯಲ್ಲಿ ವಿಶ್ವಾಸ ಬಂದಿರ್ತಾನೆ. ಮನೆಗೆ ಬಂದ ನಂತರ ಮನೆಯವರಲ್ಲಿ ನಡೆದ ಸಂಗತಿಯನ್ನು ಮನೆಯವರ ಮುಂದೆ ಹೇಳಿದಾಗ ಉಮಾ ಹೇಳ್ತಾಳೆ, ನೀನು ಅವನು ಕೆಟ್ಟವನಾಗಿರ್ಬೋದು, ನೀಚನಲ್ಲ ಅಂತ ಹೇಳಿದ್ಯಲ್ಲ, ಯಾಕೆ ಆ ಥರ ಮಾಡಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಹೇಳ್ತಾನೆ, ರೌಡಿಗಳ ಕೆಲಸನೇ ಹಾಗೇನೆ, ಅವರು ಯಾವತ್ತೂ ಒಳ್ಳೆಯವರಾಗಲು ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ವೇದ ಹೇಳ್ತಾಳೆ, ಅವನಿಗೆ ಏನು ಮಾಡುವಂಗಿಲ್ಲ, ಯಾಕೆಂದರೆ ಅಂಗಡಿ ಇರುವುದು ಅವರ ಹೆಸರಲ್ಲಿ ಅಂತ ಹೇಳಬೇಕಾದ್ರೆ ನೀನೇನು ಅಂಗಡಿ ಬಾಡಿಗೆ ಕೊಡಲ್ವಾ ಅಂತ ಸೌಂದರ್ಯ ಹೇಳ್ತಾಳೆ. ಹೇಳ್ತಾನೆ ವೇದಳ ಹತ್ರ, ಸಾರಿ ಮೇಡಮ್, ನನಗೆ ನಿಮಗೆ ಏನು ಮಾಡಲು ಸಾಧ್ಯವಾಗಿಲ್ಲ ಅಂತೇಳಿ ಅಲ್ಲಿಂದ ಹೊರಟು ಹೋಗ್ತಾನೆ. ವೇದ ಉಮಾಳ ಹತ್ರ ಹೇಳ್ತಾಳೆ, ನೀನು ಏನು ಚಿಂತೆ ಮಾಡಬೇಡ, ಏನೂ ಆಗಲ್ಲ, ನಾನಿರ್ತೇನೆ, ಅವನು ಏನು ಮಾಡಲಿಕ್ಕೆ ಆಗುವುದಿಲ್ಲ ಅಂತೇಳಿ ಅವಳನ್ನು ನಂಬಿಸ್ತಾಳೆ. ದಿನ ವಿಕ್ರಮ್ ಅಂಗಡಿಗೆ ಬಂದು ಡೆಕೋರೇಷನ್ ಮಾಡಲಿಕ್ಕೆ ಅಂತ ಹೂವನ್ನು ತರ್ತಾನೆ. ವೇದ ಅದನ್ನೆಲ್ಲ ನೋಡಿ, ಇದು ಯಾಕೆ ತಂದಿದ್ದೀಯಾ ನೀನು, ನಮ್ಮದು ಬಟ್ಟೆ ಅಂಗಡಿ, ನೀನು ಹೂವಿನ ವ್ಯಾಪಾರ ಮಾಡಬೇಕಾದ್ರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಹೋಗಿ ಮಾರು, ಒಳ್ಳೆ ಲಾಭ ಬರುತ್ತೆ ಅಂತ ಹೇಳ್ತಾಳೆ. ಹೇಳ್ತಾನೆ, ಏನು ಬೇತಲ್ಲ ನಿಂಗೆ ಅಷ್ಟು ಗೊತ್ತಾಗಲ್ವಾ, ಸಂಕ್ರಾಂತಿ ಹಬ್ಬ ಅಲ್ವಾ, ಈ ಥರ ಡೆಕೋರೇಷನ್ ಮಾಡಿದರೆ ಕಸ್ಟಮರ್ ಬರ್ತಾರೆ ಅಂತ ಹೇಳ್ತಾನೆ. ಮತ್ತು ನನಗೆ ನೀನು ಸ್ವಲ್ಪ ಸಹಾಯ ಮಾಡು ಅಂತೇಳಿ ಎಲ್ಲರೂ ಸೇರಿ ಡೆಕೋರೇಷನ್ ಮಾಡ್ತಾರೆ. ವಿಕ್ರಮ್ ಮತ್ತು ವೇದ ಡೆಕೋರೇಷನ್ ಮಾಡ್ತಿರ್ಬೇಕಾದ್ರೆ ಹೂವಿನ ಹಾರ ವೇದಳ ತಲೆಗೆ ಸಿಕ್ಕಾಕೊಂಡಿರ್ತದೆ. ವೇದ ಹಿಂದೆ ಹೋಗ್ತಾ ಇರ್ತಾನೆ ವಿಕ್ರಮ್, ಅವನಿಗೆ ಯಾವ ರೀತಿ ಹೇಳ್ಬೇಕಂತ ಗೊತ್ತಾಗೋದಿಲ್ಲ ವೇದನ ಹತ್ರ. ವೇದ ಹೇಳ್ತಾಳೆ, ನೀನು ನನಗೆ ಮೋಸ ಮಾಡಿ ಸೈನ್ ಮಾಡ್ಕೊಂಡಿದ್ದೀಯ ಅಂತ ಹೇಳ್ತಾಳೆ. ಅದಕ್ಕೆ ವಿಕ್ರಮ್ ಎಷ್ಟೊಂದು ಮಾತಾಡ್ತೀಯ ಒಟ ಒಟ ಅಂತ ಕಾಗೆ ಥರ ಅಂತ ಹೇಳ್ಬೇಕಾದ್ರೆ ಕೋಪ ಬಂದು ತಿರುಗ್ತಾಳೆ. ಆಗ ಅವಳ ತಲೆಗೆ ಆರ ಸಿಲುಕಿದ್ದು ವೇದಳಿಗೆ ಗೊತ್ತಾಗ್ತದೆ. ಇಬ್ಬರು ಮುಖ ಮುಖ ನೋಡ್ತಾರೆ ಮತ್ತು ವಿಕ್ರಮ ಆರವನ್ನು ಬಿಡಿಸ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ನಾಳಿನ ಸಂಚಿಕೆಯಲ್ಲಿ ಏನಾಗಿದೆ ಎಂದು ನೋಡೋಣ. ಅಲ್ಲಿಯವರೆಗೂ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.